ಮರವನ್ನು ನೋಡಿ ಎನ್ನುತ್ತೀಯ, ಅದೆಲ್ಲ ಬೇಡ, ನೋಡಬೇಕಾದ ದೃಶ್ಯ ಒಂದು.
ಆ ಮರ ಈ ಮರ ಮರ ಯಾವ್ದ?
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನೋಡು. ಏನಾಯ್ತು ನಿನಗೆ? ಏನಾಯ್ತು ನಿನಗೆ?
ನೋಡಿದೆ, ನೀನು ಹೇಳಿದಿ ನೋಡಂತ ನೋಡಿಬಿಟ್ಟೆ.
ನೋಡಿದ್ಯಾ? ಹೌದು. ನೋಡಿಬಿಟ್ರೆ ಏನಾಯ್ತು?
ಏನಾಗಿದೆ ಏನಾಗಿದೆ?
ಹಾ, ನಿನ್ನ ಕಣ್ಣಿಗೆ ಅವಳು ಚಂದ ಕಾಣ್ಲಿಲ್ವಾ?
ಖಂಡಿತಾನೆ ಖಂಡಿತಾನೆ.
ಹಾ, ಮತ್ತೆ ನೀನೊಂದು ಏನು ರಸ ಇಲ್ಲದವರಾಗೆ ನೋಡಿದ್ದೇನೆ. ಅಷ್ಟು ಚಂದದ ಹೆಣ್ಣೊಬ್ಬಳು ಕಣ್ಣ ಮುಂದೆ ನಿಂತಿದ್ದಾಳೆ ಪುಣ್ಯಾತ್ಮ.
ಹಾ
ಒಂದು ಎರಡು ಶಬ್ದದಲ್ಲಿ ಹೊಗಳುವುದು ಬಿಟ್ಟು ಹಾಗೆ ನೋಡ್ತಾನೆ.
ಹಾ
ನಾವು ಬಿಡು, ಒಬ್ಬ ಬಾಯಿ ಬಾರದ ಮೂಗನಾದ್ರೂ ಇಷ್ಟು ಚಂದದ ಹುಡುಗಿ ಕಣ್ಣ ಮುಂದೆ ಇದ್ರೆ ಮಾತಾಡ್ಲಿಕ್ಕಾಗದಿದ್ರ ಪ್ಯಾ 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 ಅಷ್ಟಾದ್ರೂ ಹೇಳಿ ಅಲ್ಲ, ನಿನ್ನ ನಾಲಿಗೆ ಬೇಡದಕ್ಕೆ ಇಷ್ಟು ಉದ್ದ ಹೊರಗೆ ಬರ್ತದೆ.
ಹಾ ಅಣ್ಣ,
ಅವಳನ್ನು ಒಂದೆರಡು ಶಬ್ದದಲ್ಲಿ ಹೊಗಳಲಿಕ್ಕೆ ಸಂಕಟವ ನಿನಗೆ?
ಒಂದು ವೇಳೆ ನಾನು ಹೊಗಳದೆ ಹೋದ್ರೆ ಮೂಕನಿಂದಲೂ ಕಡೆ ಆಗಿರ್ತೇನೆ.
ಹೌದು, ನೋಡು, ಒಂದು ಎರಡು ಶಬ್ದದಲ್ಲಿ ಹೊಗಳು. ಓ,
ಆಕಾಶದಿಂದ ನೀನು ಹೇಳಿದಂತೆ ಮಿಂಚಿನ ಗೊಂಚಲೆಯ ನೀನು ರೂಪವನ್ನು ತೆರೆಗಿಳಿದಿದ್ದಾಳು.
ನಿನ್ನ ಭಾಷೆಯನ್ನು ವರ್ಣಿಸು.
ಅಡಿಯೇನು ಮುಡಿಯೇನು ಕಟಿಯೇನು ತುಟಿಯೇನು ಹಾವೇನು ಭಾವವೇನು ನೈಗುರುಳ ಕವಲಾದರದ ಕಂಪ ಕಂಠದ ಹಂಸಗಮನೆ ಇವಳು.
ಹಾ, ಹೌದಲ್ಲ ತಮ್ಮ?
ಹೌದು, ಇವಳನ್ನು ಹೊಗಳೋದಕ್ಕೆ ಸಾವಿರ ನಾಳಿಕೊಳ್ಳಂತಹ ಆದಿಶೇಷನಿಗೂ ಹೊಗಳೋದಕ್ಕೆ
ಹ ಹ, ಶೇಷನಿಗೆ ಮಣ್ಣು ಹಾಕು. ನಾವು ಒಂದು ನಾಲಿಗೆ ಇರುವಂತ ನಾವೆರಡು ಶಬ್ದದಲ್ಲಿ ಹೊಗಳದೆ ಹೋದ್ರೆ ಎಲ್ರಿಗೂ ನಿರಾಸೆ ಆಗ್ತದೆ.
ಅಣ್ಣ, ನೀನು ಹೊಗಳು, ನೀನು ಹೊಗಳಿದ್ರೆ ಅದಕ್ಕೊಂದು ರುಚಿ, ನಾನು ಹೊಗಳಿದ್ರೆ ಕೇಳಲಿಕ್ಕೆ.
ಹೊಗಳ ಅಲ್ವಾ? ನೋಡಿದೀಯ ಅವಳ ರೂಪವನ್ನು ಕಂಡಾಗ ನನಗೆ ಅನಿಸಿದ್ದು ಏನು ಗೊತ್ತಾ? ಆಕಾಶದ ಅಂಚಿನಲ್ಲಿರುವ ಮಿಂಚಿನ ಗೊಂಚಲು ಇಲ್ಲಿಗೆ ಬಂದು ನಿಂತಿರಬಹುದೇ? ರತಿದೇವಿಯ ಕೈಯಲ್ಲಿರುವ ಅಂದದ ಚಂದದ ರನ್ನದ ಹೊನ್ನ ಗನ್ನಡಿ ನಮ್ಮ ಕಣ್ಣ ಮುಂದೆ ನಿಂತಿದೆಯೋ?
ಸಮಾಜ
ಚೆಲುವಿಕೆ ಚೈತನ್ಯವೋ ಪರಿಮಳದ ಪುತ್ತಳಿಯೋ ವರ ರಸ ಸಾಕಾರ ಸೌರಭೋ ಎಂಬ ಹಾಗೆ ಭಾಸವಾಗುತ್ತಿದೆ. ಈ ತರುಣಿಯ ಸೌಂದರ್ಯವನ್ನು ಕಂಡಾಗ ಸುರುಶಿಲ್ಪಿಯಾದ ವಿಶ್ವಕರ್ಮನ ಕುಶಲ ಗಣಗಾರಿಕೆಯ ಕುಸುರಿ ಕಾಯಕ ಒಂದು ಕಾಂಚನ ಕನ್ಯೆ ಕಾಯದಲ್ಲಿ ಮಾಯದ ಕಳೆಗೂಡಿ ಕಣ್ಣ ಮುಂದೆ ಕಾಣುತ್ತಿರುವಳು.
ಸಮಾಜ
ರಸಿಕ ಕವಿಯ ವಾಗ್ಮಯ ಶೃಂಗಾರ ಲೋಕದ ಕಾವ್ಯ ಕಾಮಿನಿ ಕಣ್ಣಿಗೆಯಾಗಿ ಕಣ್ಣ ಮುಂದೆ ನರ್ತಿಸ್ತಾ ಇದ್ದವಳು.
ಏನ್ ಏನ್ ಜಾಸ್ತಿ.
ಚಂದ್ರಿಕೆ ಶ್ರೀರೂಪ ವಾಯಿತೆ ಬಳುಕೋ ವಿದ್ಯುಲ್ಲತೆ ಲತಾಂಗಿಯಾದಳೆ. ಪ್ರಪಂಚದಲ್ಲಿರುವ ಶೃಂಗಾರ ತತ್ವಕ್ಕೆ ಸಾಕಾರ ರೂಪವನ್ನು ಕೊಟ್ಟು ದೇವರು ನನ್ನ ಕಣ್ಣ ಮುಂದೆ ನಿಲ್ಲಿಸಿರಬಹುದೇ? ಮನಸ್ಸು ಜನಾದ ಮನ್ಮತ ಮಸೆದು ಮಂತ್ರಿಸಿಬಿಟ್ಟ ಹೂವಾಣೋ ಎಂಬ ಹಾಗೆ ಭಾಸವಾಗುತ್ತಾ ಇದೆ. ಇವಳ ಸೌಂದರ್ಯವನ್ನು ಕಂಡಾಗ ಮಂದ ಗಮನೆ ಮಂದ ಹಾಸಮಂ ಕುಂದ ರದನೆ ಕುಂದ ದವಯವದ ಸೌಂದರ್ಯ ನಂದಮ ವಕ್ರ ಕುಂತಳೆಯ ವಕ್ರಾವಲೋಕನದ ಭಾವದ ಬಗೆಯಂ ಬಂದುಗೆ ತುಟಿಯಲ ಬಂದುರದ ಸಿಂಗರವ ಏನೆಂದು ವರ್ಣಿಸುವೆವು? ಏನು ನೆಂಬೆನು ಮನಸ್ಸು ಜನ ಮದದಾನೆಯನ್ನು ರತ್ನ ನಿಧಾನೆಯನ್ನು ತ್ರೈಲೋಕ ರೂಪೈಕ ಸೌರಭ ನೋಟಕ ರಸದಾಕಾರ ಕನ್ನಿಗೆ ಈಕೆ ಈಕೆ ತನು ಸೊಂಪಡಿದು ನುಂಪಿಡಿದು ಕಂಪಗೆ ಲೋಚನದ ನೋಟದ ಹೊಲ ಹೊಡಕರಿಸಿ ಚೆಲುವ ಕದಪಿನ ಕಾಂತಿ ಕಲಕರಿಸಿ ನಸುರಜ ನಗುಮಗದ ಅಂಕುರಿಸೆ ತನುಕಾಂತಿಯಿಂದ ಕೂಡಿದ ಹೆಣ್ಣಿವಳು. ಕಂಗಳು ಕಾಮರ ಶರಂಗಳು ನೀಲಾದ ಕಂಗಳು ಮಳೆಯ ಬಡಗಂಗಳು ರಕ್ತದ ರಂಗಳು ಸುಲಭ ವದನಗಳು ಪೂರ್ಣ ಕಳೆಯುವ ತಿಂಗಳು ಎಂಬ ಹಾಗೆ ವಾಸವಾಗುತ್ತಾ ಇದ್ದಾಳೆ. ಶೃಂಗಾರ ಬೆಳಗಿನ ಸುಖವಾಣಿ ಮಾತಂಗ ಗಾಮಿಣಿ ಸರ್ಪ ನಿಭವೇಣಿ ತುಂಗ ಪಯೋದರಿ ಸುಖಪೋಲ ಇವಳಂಗ ಸಂಘದ ಭಾಗ್ಯವಾದ ಮೇಲೆ ಕಣ್ಣಿನೋಡು ಸರದಂತೆ ತೆಸವ ನೋಟದ ಶಿಖರ ಅದರೊಳು ಓಡಿದ ರತ್ನದ ಆಗರ ಪ್ರದ್ಯೋತ ಪಯೋನಿಧಿಯ ಸ್ಫುರದ್ರೂಪಿ ನೀರೇ. ಈಕೆ ಚೆಲುವಿಗೆ ನಾಚಲೇಬೇಕು ರಂಬಾದಿ ಅಪ್ಸರೆ ಪರಿವೃತದ ಮುಗಿಲೊಡೆದ ಇಂಪಿನ ಕಂಪು ಆಕರ್ಷಿಸಿದ ನಸಬುದಿಯ ಮೈಮನಗಳಿಗೆ ತಂಪು ನಮ್ಮ ಹೃದಯಕ್ಕೆ ತಂಪು ಪೆಂಪು ಸೊಂಪು ಕಂಪನ್ನು ಕೊಡುವ ಈ ನಸುಗೆಂಪಿನ ಹೆಣ್ಣು ಯಾರಿವಳು ಯಾರಿವಳು ಯಾರಿವಳು? ಅಣ್ಣ.